ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಸೆಪ್ಟೆಂಬರ್ ತಿಂಗಳಿನ ವೃಶ್ಚಿಕ ರಾಶಿ ಮತ್ತು ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಎರಡೂ ರಾಶಿಯವರಿಗೂ ಕೂಡ ಈ ಒಂದು ವಿಡಿಯೋದಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಕುಜ ಸೆಪ್ಟೆಂಬರ್ 13ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ 16ನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ 15ನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ 15ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇರುತ್ತೆ ಅಂತ ನೋಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಸೂರ್ಯ, ಬುಧ, ಶುಕ್ರ ಅತ್ಯಂತ ಶುಭದಾಯಕರಾಗಿದ್ದಾರೆ. ಮುಖ್ಯವಾಗಿ ಕೆಲಸದ ವಿಚಾರದಲ್ಲಿ, ಅಂದರೆ ವೃತ್ತಿಯ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು, ಅದು ಉತ್ತಮವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ನೋಡೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಏನಾದರೂ ಪಾಸಿಟಿವ್ ಚೇಂಜಸ್ ಆಗ್ತಕ್ಕಂಥದ್ದು, ಉದ್ಯೋಗ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಉದ್ಯೋಗ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಎಸ್ಪೆಷಲಿ ಸೆಪ್ಟೆಂಬರ್ 16ನೇ ತಾರೀಕಿನ ನಂತರ ಹೊಸ ಉದ್ಯೋಗ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆದರೆ ಸ್ವಲ್ಪ ಸಂಬಳ ಕಡಿಮೆ ಇರ್ತಕ್ಕಂತಹ ಸಾಧ್ಯತೆಯೂ ಇರುತ್ತೆ. ಅಂದರೆ ಸಂಬಳ ಕಡಿಮೆ, ಒಟ್ಟು ಕೆಲಸ ಸಿಗುತ್ತೆ, ಸಂಬಳ ಕಡಿಮೆ ಇರ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಆಮೇಲೆ ಶೇರ್ ಮಾರ್ಕೆಟು, ಈ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಸಾಕಷ್ಟು ಹುಷಾರಾಗಿರಬೇಕು. ಇಲ್ಲ ಅಂದರೆ ತೊಂದರೆಗೆ ಒಳಗಾಗ್ತಕ್ಕಂತಹ ಒಂದು ಸಾಧ್ಯತೆಯೂ ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಅದು ಅಲ್ಲದೆ ಈ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಸೆಪ್ಟೆಂಬರ್ 7ನೇ ತಾರೀಕು ಅರ್ಧಾಷ್ಟಮ ಒಂದು ರಾಹು ನಡೀತಾ ಇರಬೇಕಾದ್ರೆ ಅದೇ ಜಾಗದಲ್ಲಿ ಚತುರ್ಥ ಸ್ಥಾನದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಕೂಡ ನಡೀತಾ ಇರೋದ್ರಿಂದ ಮಾನಸಿಕ ಉದ್ವೇಗಕ್ಕೆ ಒಳಗಾಗ್ತಕ್ಕಂಥದ್ದು, ಏನೋ ತಿಳಿಯದ ಭಯ ಹೆಚ್ಚಾಗ್ತಕ್ಕಂಥದ್ದು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆಗಳು ಕೂಡ ನಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅಂದ್ರೆ ಮತ್ತೆ ಆಮೇಲೆ ಪ್ಲೇಸ್ ಚೇಂಜ್ ಆಗೋದು ಈ ಥರ ಕೂಡ ಸ್ವಲ್ಪ ಕಾಣಿಸ್ತಾ ಇರುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಸೊ ಈ ತಿಂಗಳಿನಲ್ಲಿ ಸ್ವಲ್ಪ ಎಲ್ಲ ಒಂದು ಕಡೆ ಪ್ಲೇಸ್ ಚೇಂಜ್ ಆಗೋದು ಈ ಥರ ಸ್ವಲ್ಪ ನಿಮಗೆ ಕಾಣಿಸ್ತಾ ಇರುತ್ತೆ. ಮತ್ತು ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಿಗೆ ತಮ್ಮ ಪತಿ ಅವರು ಕೆಲಸ ಯಾಕೋ ಇತ್ತೀಚೆಗೆ ಹೋದ ವರ್ಷ ಇದ್ದಂಗಿಲ್ಲ ನಮ್ಮ ಹಸ್ಬೆಂಡು, ರಾತ್ರಿ ಹೊತ್ತು ಲೇಟಾಗಿ ಬರ್ತಿದ್ದಾರೆ, ಈ ಥರ ಏನೋ ಒಂದು ಚಿಕ್ಕ ಪುಟ್ಟ ಒಂದು ವಿಷಯದಲ್ಲೆಲ್ಲ ಸ್ವಲ್ಪ ತೊಂದರೆ, ಮನಸ್ಸಿಗೆ ಕಸಿವಿಸಿ ಮಾಡ್ಕೊಳ್ತಕ್ಕಂಥದ್ದು. ಯಾಕಂದರೆ ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾರೆ, ಪತಿ ಅವರ ಒಂದು ಏನು ವೃಶ್ಚಿಕ ರಾಶಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರು ಅವರ ಪತಿಗೆ ಜಾಸ್ತಿ ಕೆಲಸ ಇರುತ್ತೆ, ಓವರ್ಲೋಡ್ ವರ್ಕ್ ಇರುತ್ತೆ, ರಾತ್ರಿ ಎಷ್ಟು ಗಂಟೆಗೋ ಬರೋದು. ಸೊ ಈ ಥರ ಅವರು ನಮ್ಮ ಜೊತೆ ಇಲ್ವೇನೋ ಅನ್ನೋ ಥರ ನಿಮಗೆ ಸ್ತ್ರೀಯರಿಗೆ ಬರ್ತಾ ಇರುತ್ತೆ. ಏನಪ್ಪ ಇವ್ರಿಗೆ ಅನುಮಾನ ಬರ್ತಾ ಇರುತ್ತೆ ಇವ್ರಿಗೆ. ಬಟ್ ಅಷ್ಟಮ ಸ್ಥಾನದಲ್ಲಿ ಗುರು ಇರೋದಕ್ಕೆ ಈ ಥರ ಆಗ್ತಾ ಇರುತ್ತೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಯಾರು ಸಪೋರ್ಟ್ ಇಲ್ವಲ್ಲ ಅಂತಕ್ಕಂತಹ ಒಂದು ಭಾವನೆ ಬರ್ತಕ್ಕಂಥದ್ದು, ಈ ಥರ ಸ್ವಲ್ಪ ಸಿಚುಯೇಷನ್ ನಿಮಗೆ ಬರ್ತಾ ಇದ್ರು ಕೂಡ ಈ ಬುಧನ ಬದಲಾವಣೆ ಮತ್ತು ಸೂರ್ಯನ ಬದಲಾವಣೆ, ಶುಕ್ರನ ಬದಲಾವಣೆ ಕೂಡ ಆಗ್ತಾ ಇರೋದ್ರಿಂದ ಸ್ವಲ್ಪ ಸೆಪ್ಟೆಂಬರ್ ಮೊದಲ 2 ವಾರಗಳು ಒಂದು ಸ್ವಲ್ಪ ಮಿಶ್ರಮವಾಗಿರುತ್ತೆ. ಅದಾದ ನಂತರ ಸ್ವಲ್ಪ ಪರಿಸ್ಥಿತಿಗಳು ನಿಮ್ಮ ಅನುಕೂಲಕ್ಕೆ ಬರ್ತಾ ಹೋಗುತ್ತೆ. ಅದು ಅಲ್ಲದೆ ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ 17ನೇ ತಾರೀಕಿನಿಂದ ಗುರು ನವಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಸ್ವಲ್ಪ ನಿಟ್ಟುಸಿರು ಬಿಡ್ತಕ್ಕಂತಹ ಒಂದು ಸಾಧ್ಯತೆಯೂ ಕೂಡ ನಿಮಗಿರುತ್ತೆ. ಮತ್ತೆ ಸ್ವಲ್ಪ ನಿದ್ರಾಹೀನತೆ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ನಿದ್ರಾಹೀನತೆ ಈ ಥರನೂ ಕೂಡ ಬರ್ತಾ ಇರುತ್ತೆ. ಸ್ವಲ್ಪ ಡೈಲಿ ರುಟೀನ್ ಲೈಫಲ್ಲಿ ಇರಿಟೇಷನ್ನು ಇದೆಲ್ಲನೂ ಕಾಣಿಸ್ಕೊಳ್ತಾ ಇರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೀವೇನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರೋ ಸ್ವಲ್ಪ ಇರಿಟೇಷನ್ ಆಗ್ತಾ ಇರ್ತೀರ. ಏನಪ್ಪ ನಾನೇ ಎಲ್ಲ ನೋಡ್ಕೋಬೇಕು, ನಾನೇ ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ವೃಶ್ಚಿಕ ರಾಶಿಯವರಿಗೆ ಟೋಟಲ್ ಆಗಿ ಈ ಥರ ಫಲಿತಾಂಶಗಳು ಕಾದಿವೆ. ಕೆಲಸ ಜಾಸ್ತಿ, ಸ್ವಲ್ಪ ಸಂಬಳ ಕಡಿಮೆ, ಅಂದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಇನ್ಕಮ್ ಕಡಿಮೆ ಅಂತಕ್ಕಂತಹ ಒಂದು ಇದಿರುತ್ತೆ. ಆಮೇಲೆ ಸ್ನೇಹಿತರು ಈ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ತಿಂಗಳಿನಲ್ಲಿ ಸ್ನೇಹಿತರ ವಿಚಾರದಲ್ಲಿ ಅವರು ಆ ಥರ ಹೇಳಿದ್ರು, ಇವರು ಈ ಥರ ಹೇಳಿದ್ರು, ಆ ಬಿಸ್ನೆಸ್ ಹೇಳಿದ್ರು, ಅದಕ್ಕೆ ಬಂಡವಾಳ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ, ಇದೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಸ್ವಲ್ಪ ನಿಮ್ಮ ದಶಾಭುಕ್ತಿನ ನೋಡ್ಕೋಬೇಕು. ಬರೀ ಗೋಚಾರದಲ್ಲಿರ್ತಕ್ಕಂತಹ ರಾಶಿ ಫಲಿತವನ್ನೇ ಅವಲಂಬಿತ ಮಾಡ್ಕೊಳೋದಕ್ಕೆ ಹೋಗಬೇಡಿ. ವೃಶ್ಚಿಕ ರಾಶಿಯವರು ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬನ್ನಿ. ಪ್ರತಿದಿನ ಬೆಳಗ್ಗೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ, ಹಾಗೆ ದತ್ತಾತ್ರೇಯ ಕವಚ ಅಥವಾ ಸಿದ್ಧಮಂಗಳ ಸ್ತೋತ್ರ ಅಥವಾ ದತ್ತಾತ್ರೇಯ ಸ್ತೋತ್ರಗಳನ್ನು ಅಥವಾ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ, ಅದನ್ನು ಓದೋದ್ರಿಂದ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಇದು ತುಂಬಾನೇ ಸರಳವಾಗಿರ್ತಕ್ಕಂಥ ಪರಿಹಾರ. ಬಟ್ ಇದನ್ನೆಲ್ಲ ಯಾರು ಮಾಡೋದಿಲ್ಲ. ಇದನ್ನು ಮಾಡಿಬಿಟ್ಟು ನೋಡಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಬನ್ನಿ ಹಾಗಾದ್ರೆ ಮುಂದಿನ ಒಂದು ರಾಶಿ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನೋಡಿ ಗುರು ಅನುಗ್ರಹ ಇದೆ. ಆದರೆ ಅಕ್ಟೋಬರ್ 17ರ ನಂತರ ಸಿಂಹರಾಶಿಯವರಿಗೆ ಗುರುಬಲ ಹೊರಟೋಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ತೊಂದರೆ ಒಳಗಾಗ್ತೀರಾ. ಸ್ವಲ್ಪ ಈ ತಿಂಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಗುರು ಅನುಗ್ರಹ, ಕುಜನ ಅನುಗ್ರಹ ಕೂಡ ಬರ್ತಾ ಇದೆ. ಸೆಪ್ಟೆಂಬರ್ 13ರ ನಂತರ ಕುಜನ ಅನುಗ್ರಹ ಕೂಡ ಬರ್ತಾ ಇದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಸ್ವಲ್ಪ ಜಾಗೃತೆಯಿಂದ ಇರ್ತೀರಾ. ಬರಬೇಕಾಗಿರೋ ಆಸ್ತಿ ವಿಚಾರದಲ್ಲಿ ನಿಮಗೆ ಪಾಸಿಟಿವ್ ಇರುತ್ತೆ. ಪಿತೃವರ್ಗದವರಿಂದ ನಿಮಗೆ ಒಂದು ಗೌರವ ಮರ್ಯಾದೆ ಸಿಗ್ತಾ ಹೋಗುತ್ತೆ. ನೆರೆಹೊರೆಯವರು ಅಂದರೆ ಪಬ್ಲಿಕ್ ಸೆಕ್ಟರಲ್ಲಿ ಏನೆಲ್ಲ ಇರ್ತೀರಾ ಅವರಿಗೆ ಒಂದು ಸಮಾಜದಲ್ಲಿ ಅಂದರೆ ಸಮಾಜದಲ್ಲಿ ಒಂದು ಗೌರವ ಸಿಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ನೆಮ್ಮದಿಯ ವಾತಾವರಣ, ನಿಮ್ಮನ್ನು 4 ಜನ ಗುರುತು ಹಿಡಿತಾರೆ, ಈ ಥರ ವ್ಯಕ್ತಿ ಅಂತಕ್ಕಂತಹ ಒಂದು ಗುರುತು ಹಿಡಿತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಅಂದರೆ ಉನ್ನತ ಗೌರವ ಸಿಗ್ತಾ ಹೋಗುತ್ತೆ.
ಅದೇ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲೂ ಕೂಡ ತೊಂದರೆ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಬರ್ತಾ ಇರೋ ಹಣ ಬರ್ತಾ ಇರುತ್ತೆ, ಆದರೆ ಖರ್ಚುಗಳು ವಿಪರೀತ ಆಗ್ತಾ ಇರುತ್ತೆ. ಹೇಗೆ ಏನಕ್ಕೆ ಖರ್ಚು ಮಾಡ್ತಿದೀವಿ ಅಂತಲೇ ಗೊತ್ತಾಗೋದಿಲ್ಲ. ಸ್ವಲ್ಪ ಖರ್ಚುಗಳು ವಿಪರೀತ ಆಗ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಜಾಗೃತಿಯಿಂದ ಇರಬೇಕಾಗಿರೋ ಪರಿಸ್ಥಿತಿ. ಆಮೇಲೆ ಪತಿ ಪತ್ನಿಯರಲ್ಲಿ ಬೇರೆ ಮೂರನೇ ವ್ಯಕ್ತಿ ಪ್ರವೇಶ ಆಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ. ಜಾಗ್ರತೆಯಿಂದ ಇರಬೇಕು. ಸ್ವಲ್ಪ ಅಪವಾದಕ್ಕೆ ಗುರಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಮೇಜರ್ ಎಫೆಕ್ಟ್ ಇರೋದಿಲ್ಲ. ಆದರೆ ಅಕ್ಟೋಬರ್ ನಂತರ ಸಿಂಹರಾಶಿಯವರಿಗೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವ ಒಂದು ಕ್ಷಣಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಾತ್ರ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಪ್ರಗತಿ, ಮತ್ತು ಆಮೇಲೆ ಒಂದು ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ತೀರ್ಥಕ್ಷೇತ್ರಗಳ ದರ್ಶನ, ಸಮಾಜದಲ್ಲಿ ಗೌರವ ಆಗಿರ್ತಕ್ಕಂತಹ ಸ್ಥಿತಿ, ಇದೆಲ್ಲನೂ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಸ್ವಲ್ಪ ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಳಕ್ಕಾಗ್ದೇ ಸ್ವಲ್ಪ ಬಾಯಿ ತಪ್ಪು ಏನಾದರೂ ಅಂದ್ಬಿಡೋದು, ಅಥವಾ ನಿಮ್ಮ ಮಾತಿನಿಂದ ಇತರರಿಗೆ ಸ್ವಲ್ಪ ನೋವಾಗ್ತಕ್ಕಂಥದ್ದು, ಆಮೇಲೆ ಇದರಿಂದ ಸ್ವಲ್ಪ ಲೀಗಲ್ ಆಗಿ ಏನಾದರೂ ಇಶ್ಯೂಸ್ನ ಫೇಸ್ ಮಾಡ್ತಕ್ಕಂಥದ್ದು, ಆಮೇಲೆ ಹಲ್ಲಿಗೆ ಸಂಬಂಧಪಡ್ತಕ್ಕಂತಹ, ಬಾಯಿಗೆ ಸಂಬಂಧಪಡ್ತಕ್ಕಂತಹ ಎಕ್ಸೆಸ್ ಆಫ್ ಹೀಟನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ ಜಾಸ್ತಿ ಇರ್ತಕ್ಕಂತಹ ಸಾಧ್ಯತೆಗಳು ಈ ಸಿಂಹರಾಶಿಯವರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸಿಂಹರಾಶಿಯವರಿಗೆ ಒಟ್ಟಾರೆಯಾಗಿ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಕೂಡ ಇರುತ್ತೆ. ಅದೇ ಸಮಯದಲ್ಲಿ ಅಷ್ಟಮ ಶನಿ ಇರೋದ್ರಿಂದ, ವಕ್ರಿ ಶನಿಯ ದೃಷ್ಟಿ ಸಪ್ತಮದ ಮೇಲೆ ಬೀಳ್ತಾ ಇರೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಒಂದು ಪ್ರೀತಿ ಪಾತ್ರ, ಒಂದು ಇದೆಲ್ಲ ಸ್ವಲ್ಪ ಬಾಂಧವ್ಯ ಅನ್ನೋದು ಕಡಿಮೆ ಇರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್, ಪರಸ್ತ್ರೀ ಸಹವಾಸ, ಪರಪುರುಷ ಸಹವಾಸ ಮಾಡ್ತಕ್ಕಂತಹ ಸಾಧ್ಯತೆಗಳು, ಈ ಥರ ಸ್ವಲ್ಪ ಅಲ್ಲಿ ಅಪವಾದಗಳನ್ನು ಅಥವಾ ಅವಮಾನಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಿಚುಯೇಷನ್ ಕೂಡ ನಿಮಗೆ ಬರ್ತಾ ಇರುತ್ತೆ ಸಿಂಹರಾಶಿಯವರು. ಈ ಸಿಂಹರಾಶಿಯವರು ಪ್ರತಿನಿತ್ಯ ಆದಿತ್ಯಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳೋದಕ್ಕೆ ಬಿಡಬೇಡಿ ಅದನ್ನು. ಆದಿತ್ಯಹೃದಯ ಸಾಧ್ಯ ಆದರೆ ಪ್ರತಿನಿತ್ಯ ಮಹಾಮೃತ್ಯುಂಜಯ ಮಂತ್ರ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಾರಾಯಣವನ್ನು ಮಾಡ್ಕೊಳ್ತಾ ಬನ್ನಿ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನ 108 ಸಲ ಬೆಳಗ್ಗೆ ಸಾಯಂಕಾಲ ಹೇಳ್ಕೊಳ್ತಾ ಬನ್ನಿ. ಶನಿವಾರ ದಿನದಂದು ಬೂದುಗುಂಬಳಕಾಯಿ ದೀಪವನ್ನ ಎಳ್ಳೆಣ್ಣೆಯಲ್ಲಿ ಎಳ್ಳುಬತ್ತಿಯನ್ನು ಹಾಕ್ಬಿಟ್ಟು ಹಚ್ಚೋದ್ರಿಂದ ಸಾಕಷ್ಟು ಈ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ನೀವು ನನಗೆ ಹೇಳಿದ್ರೆ ಜಾತಕದಲ್ಲಿ ಇರ್ತಕ್ಕಂತಹ ದೋಷ, ನಿಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ವಿಷಯದಲ್ಲಿ ತುಂಬ ತೊಂದರೆ ಅನುಭವಿಸ್ತಿದ್ರ, ಇನ್ನು ಇಷ್ಟು ದಿನ ಇರುತ್ತೆ, ಏನೇನು ಪರಿಹಾರ ಮಾಡ್ಕೊಳ್ತಾ ಹೋಗಬೇಕು, ಸಿಂಪಲ್ ರೆಮಿಡೀಸ್ ಇರುತ್ತೆ. ಯಾರಿಗಾದ್ರೂ ಇಷ್ಟ ಇದ್ದರೆ ಕಾಲ್ ಮಾಡಿ. ಸೊ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೇನೆ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.